ಇಂದಿನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಇಂದಿನ ಮೆರವಣಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರ ತಂದೆಯವರಾದಂಥ ಶ್ರೀಯುತ ವೀರನಗೌಡ ಬಾದರ್ಲಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಂದಿನ ಮೆರವಣಿಗೆ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರ ಪ್ರೀತಿಯ ಸಹೋದರರಾಗಿರ್ತಕ್ಕಂಥ ಶ್ರೀಯುತ ಸೋಮನಗೌಡ ಬಾದರ್ಲಿ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಜವಳಿ ಸರ್ ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೆಪಿಸಿಸಿ ST ಸೆಲ್ನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ವೆಂಕಟೇಶ್ ರಾಗಲ್ಪುರಿ ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಸಿಂಧನೂರು ತಾಲೂಕಿನ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಶರಣೈತ್ ಪಾಪ ಕೋಟೆ ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೆಂಕನಗೌಡ ಗಿಣಿವಾರ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಕಿಸಾನ್ ಸೆಲ್ನ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೀರರಾಜ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಸಿಂಧನೂರು ತಾಲೂಕಾ ಮಹಿಳಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅನ್ನಪೂರ್ಣಮ್ಮ ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇಂದಿನ ಈ ಒಂದು ಕಾರ್ಯಕ್ರಮದ ಕುರಿತು ಸಿಂಧನೂರು ತಾಲೂಕಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ವೆಂಕನಗೌಡ ಗಿಣಿಗಾರ್ ಅವರು ಒಂದೆರಡು ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲ ಮುಂಚೂಣಿ ಘಟಕದ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತೇಳಿ ವಿನಂತಿಸಿದ್ದೇನೆ. ಇನ್ನೊಂದು ಸಾರಿ ಮತ್ತೆ ದಯವಿಟ್ಟು ಪದೇ ಪದೇ ಕರೆಸಬೇಡ್ರಿ. ಮುಂಚೂಣಿ ಘಟಕದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ವೇದಿಕೆ ಮೇಲೆ ಬರಬೇಕು.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು, ಆತ್ಮೀಯರು, ಎಲ್ಲರಿಗೂ ತಂದೆ ಸಮಾನರಾಗಿರ್ತಕ್ಕಂಥ ವೀರನಗೌಡ ಬಾದರ್ಲಿ ಅವರು, ಆತ್ಮೀಯರು, ಇನ್ನೊಬ್ಬ ಆತ್ಮೀಯರಾಗಿರ್ತಕ್ಕಂಥ ಜವಳಿ ಶಿವಕುಮಾರ್ ಅಣ್ಣರವರೇ, ಆತ್ಮೀಯ ಸೋದರರಾಗಿರ್ತಕ್ಕಂಥ RDCC bank ನಿರ್ದೇಶಕರಾಗಿರ್ತಕ್ಕಂಥ ಸೋಮನಗೌಡ ಬಾದರ್ಲಿ ಅವರೇ, ಸ್ನೇಹಿತರಾಗಿರ್ತಕ್ಕಂಥ ವೆಂಕಟೇಶ್ ಅವರೇ, ವೀರಾಜ್ ಅವರೇ, ಆತ್ಮೀಯರಾಗಿರ್ತಕ್ಕಂಥ ಸಹೋದರಿ ಅಂಪಮ್ಮ ಅವರೇ, ಹಿರಿಯ ತಾಯಿಯ ಸಮಾನರಾಗಿರ್ತಕ್ಕಂಥ ಹಿರಿಯರು ಅಮ್ಮನ ಹೆಸರು ಬರಲಿಲ್ಲ, ಅನ್ನಪೂರ್ಣಮ್ಮನವರೇ ಮತ್ತು ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಬಸನಗೌಡ ಬಾದರ್ಲಿ ಅವರು ತಮಗೆಲ್ಲ ಗೊತ್ತಿದ್ದ ವಿಚಾರ ಐತಿ. ಇವತ್ತು ಅಚಾನಕ್ ಆಗಿ ವಾತಾವರಣ ವೈಪರೀತ್ಯದಿಂದ ಬರಕ್ಕಾಗ್ಲಿಲ್ಲ. ಇವತ್ತು ಅವರೇ ನಮ್ಮ ಕೇಂದ್ರ ಬಿಂದು. ಇವತ್ತು ಇರಬೇಕಾಗಿತ್ತವರು. ಈ ಜನಸಾಗರ, ಈ ಕಾರ್ಯಕರ್ತರ ಹುಮ್ಮಸ್ಸು ಒಂದು ಕಣ ಕಣದಲ್ಲಿಯೂ ಬಸನಗೌಡ ಎಂಬ ಒಂದು ಹುಮ್ಮಸ್ಸು ಪ್ರತಿಯೊಬ್ಬರಲ್ಲಿ ಕಾಣ್ತಾ ಇತ್ತು. ನೂತನ ಸದಸ್ಯರಾಗಿ, ನೂತನ ವಿಧಾನ ಪರಿಷತ್ ಸದಸ್ಯರಾಗಿ ಇವತ್ತಿನ ದಿವಸ ಸಿಂಧನೂರಿನಲ್ಲಿ ಪಾದಾರ್ಪಣೆ ಮಾಡಬೇಕು. ಇವತ್ತಿನ ದಿವಸ ನಾವು ನೀವೆಲ್ಲರೂ ಒಂದು ಬಹಳ ಖುಷಿಯಿಂದ ಇದ್ದೀವಿ. ಯಾಕಂತ ಕೇಳ್ಬೋದು. ಇವತ್ತು ಒಂದು ಡೈಲಾಗ್ ಹೇಳ್ತೇನೆ, ಏನ್ ಮಾಡ್ದ ಬೇಜಾರು ಮಾಡ್ಕೊಬಿಟ್ರೆ ಮತ್ತೆ. ನಾನು ಅಂಬರೀಷ್ ಅಣ್ಣವ್ರ ಅಭಿಮಾನಿ, ಆದ್ರೆ ಶಿವಣ್ಣವ್ರದ್ದು ಒಂದು ಡೈಲಾಗ್ ಹೇಳ್ತೇನೆ. ಕುತ್ತ ಶಿವಣ್ಣವ್ರು ಹೇಳ್ತಾರೆ, ನಾನ್ ಬರೋರಿಗೆ ಮಾತ್ರ ಬೇರೆರವ, ನಾನ್ ಬಂದ್ಮೇಲೆ ನಮ್ದೇ ಅವ. ಇದು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನಾವು ಸೋತ್ ಗೆದ್ದಿದ್ದೀವಿ, ಅದರಲ್ಲಿ ಒಂದು ಗೆದ್ದದರಲ್ಲಿ ಒಂದು ಖುಷಿ ಕಂಡಿದ್ದೀವಿ. ಇವತ್ತಿನ ದಿವಸ ನಮ್ಮ ನಮ್ಮೆಲ್ಲರ ಒಂದು ಐತಿಹಾಸಿಕ ದಿನ. ಈ ದಿನವನ್ನು ಪ್ರತಿಯೊಬ್ಬ ಯುವಕರಲ್ಲಿಯೂ ಪ್ರತಿಯೊಬ್ಬರಲ್ಲಿಯೂ ಖುಷಿ ಕಂಡಂತ ದಿನ ಅಂದ್ರೆ ಇವತ್ತು ನಮ್ಮ ದಿನ. ಇವತ್ತು ಕೆಲವರು ಹೇಳ್ತಾರೆ, ಹುಟ್ಟಿಸಿ ಬಂದ ಬ್ರಹ್ಮನೇ ಹಣೆಬರ ಬದಲು ಮಾಡೋಕ್ಕಾಗಲ್ಲ. ಆದರೆ ಕೆಲವರು ಹೇಳ್ತಾರೆ, ನಾವು ಹಣೆಬರ ಬದಲು ಮಾಡ್ತೀವಿ. ಸ್ಥಾನಕ್ಕೆ ಬರಬೇಕಾದ್ರೆ ಅವರಲ್ಲಿ ಶ್ರಮ ಇದೆ. ಪ್ರತಿಯೊಬ್ಬರಿಗೆ ಹೇಳ ಬಯಸ್ತೇನೆ ನಾನು, ಇವತ್ತಿನ ದಿವಸ ಯುವಕನಾದರೂ ಕೂಡ ಪ್ರತಿಯೊಂದು 18 ವರ್ಷದಿಂದ ಶ್ರೀಶೈಲ ಪಾದಯಾತ್ರೆಗೆ ಹೋಗೋರು ಪ್ರತಿಯೊಂದು ಅನ್ನದಾಸೋಹ ಮಾಡ್ತಾರೆ. ಇವತ್ತು ಐತಿಹಾಸಿಕ ದಿನ ಆದ ಅವತ್ತಿನ ದಿವಸ 4 ಸಲ ಉದ್ಯೋಗ ಮೇಳ ಮಾಡಿದರೆ ಪ್ರತಿ ಸಲನೂ 1,000 ಜನಕ್ಕೆ ಉದ್ಯೋಗ ಕೊಡಿಸಿದರೆ, ಆರೋಗ್ಯ ಶಿಬಿರ ಮಾಡಿದ್ದಾರೆ, ಅನ್ನದಾಸೋಹ ಮಾಡಿದ್ದಾರೆ. ಇವತ್ತಿನ ದಿವಸ ನಾವೆಲ್ಲರೂ ನೆನಪಿಸ್ಕೊಳ್ತಕ್ಕಂಥ ದಿನ ಇವತ್ತು. ಬಸನಗೌಡ ಬಾದರ್ಲಿ ಅವರು ತಾನಾಗೆ ಅಧಿಕಾರ ಬಂದಿಲ್ಲ. ಬಸನಗೌಡ ಬಾದರ್ಲಿ ಅವರನ್ನ ಗುರುತಿಸಬೇಕಾದ್ರೆ ಅವರ ಶ್ರಮ ಹಿಂದಿದೆ, ಅವರ ಕಾರ್ಯಕರ್ತರ ಶ್ರಮ ಹಿಂದಿದೆ. ಇವತ್ತು ಬಸನಗೌಡ ಬಾದರ್ಲಿ ಅವರು ನಿಮಗೆ ತಿಳಿದಿರಬಹುದು, ಹಲವಾರು ಬಡ ಜನರಿಗೆ ಆಶ್ರಯದಾತರಾಗಿದ್ದಾರೆ. ಹಲವಾರು ವೃದ್ಧರಿಗೆ ಇವತ್ತಿನ ದಿವಸ ರೋಗ ರುಜಿನಗಳು ಬಂದರಿಗೆ ಅವರಿಗೆ ಸಹಾಯ ಮಾಡುವುದರ ಮೂಲಕ ಆಸ್ಪತ್ರೆಯಲ್ಲಿ ಹಲವಾರು ವೃದ್ಧರಿಗೆ ಸಹಾಯ ಮಾಡಿದ್ದಾರೆ. ಕರೋನಾ ಎಂಬ ಮಹಾಮಾರಿ ನಮ್ಮ ನಿಮ್ಮೆಲ್ಲರನ್ನು ಕಾಡ್ತಿರುವಾಗ ಎಲ್ಲರೂ ಎದುರಿಕೊಂಡು ಮನೆ ಕುಂತಿರುವಂತಹ ಸಮಯದಲ್ಲಿ ತಾನೊಬ್ಬ ಯುವಕನಾದರೂ ಕೂಡ ಅವರಿಗೆ ಏನು ಬಹಳ ದಿವಸ ಮದುವೆ ಆಗಿ, ಬಹಳ ದಿವಸ ಆಗಿದ್ದಿಲ್ಲ ಮದುವೆಯಾಗಿ, 1-2 ವರ್ಷ. ಇವತ್ತಿನ ದಿವಸ ನಾನು ಇವತ್ತು ಅವರಿಗೆ ಸಹಾಯ ಮಾಡಲಿಲ್ಲ ಅಂದ್ರೆ ಇವತ್ತಿನ ದಿವಸ ಅವರಿಗೆ ನಾನು ಆಹಾರದ ಕಿಟ್ ಕೊಡುವುದರ ಮೂಲಕ, ರೋಗ ರುಜಿನ ಆದವರಿಗೆ ತೋರಿಸುವುದರ ಮೂಲಕ ಸಹಸ್ರಾರು ಜನರಿಗೆ ದಾರಿದೀಪವಾಗಿದ್ದರು ಅವತ್ತಿನ ದಿವಸ. ಕೆಲವರು ಹೇಳ್ತಾ ಇದ್ದಾರೆ, ಅವತ್ತಿನ ದಿವಸ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಹುಚ್ಚದನ ಮನುಷ್ಯ ಇಂಥ ಟೈಮ್ನಾಗ ಹೊರಗೆ ಹೋಗ್ಬಾರ್ದು, ಆದ್ರೂ ಹೊರಗೆ ಹೋಗ್ತಾನ ಅಂತ ಹೇಳ್ತಿದ್ರು. ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತು. ಯಾವುದೇ ಅಧಿಕಾರ ಇಲ್ಲದಂತ ಟೈಮಲ್ಲಿ ಆತ ಮಾಡಿದಂಥ ಕೆಲಸಗಳನ್ನ, ಆತ ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ನೆನಪಿಸಿಕೊಳ್ಳಬೇಕಾಗಿದೆ ಇವತ್ತು. ಕೆಲವರು ಅಧಿಕಾರ ಇದ್ರೂ ಕೂಡ ಮಾಡಲಾರದಂಥ ಕೆಲಸಗಳನ್ನ ಬಸನಗೌಡ ಬಾದರ್ಲಿ ಅವರು ಮಾಡಿದ್ರು. ಇವತ್ತು ನಾವು ನೀವೆಲ್ಲರೂ ತಿಳ್ಕೋಬೇಕಾಗಿದೆ. ಬಸನಗೌಡ ಬಾದರ್ಲಿ ಅವರ ಬಗ್ಗೆ ಸಾಕಷ್ಟು ಮಾತಾಡ್ಬೇಕಂತ ನನ್ನ ಮನಸ್ಸಿನಲ್ಲಿ ಇದೆ, ಆದ್ರೂ ಕೂಡ ಇವತ್ತಿನ ಸಮಯದ ಅಭಾವ, ಇನ್ನೂ ಮಾತಾಡೋರಿದ್ದಾರೆ. ಹಾಗಾಗಿ ನಾನು ಹಿರಿಯರಿಗೆ ವಂದಿಸುತ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.
ಕಾರ್ಯಕ್ರಮದ ಕುರಿತು ಮಾತನಾಡಿರ್ತಕ್ಕಂಥ ಶ್ರೀಯುತ ವೆಂಕನಗೌಡ ಗಿಣವಾರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಪಿಸಿಸಿಯ STCLನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ವೆಂಕಟೇಶ್ ಸರ್ ಅವರು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಛಲದಂಕ ಬಲ್ಲ ಬಸನಗೌಡ ಬಾದರ್ಲಿ ಅವರಿಗೆ, ಬಸನಗೌಡ ಬಾದರ್ಲಿ ಅವರಿಗೆ, ನಮ್ಮೆಲ್ಲರ ನೆಚ್ಚಿನ ನಾಯಕ ಬಸನಗೌಡ ಬಾದರ್ಲಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಬಂಧುಗಳೇ, ಸಿಂಧನೂರಿನ ಐತಿಹಾಸಿಕ ನಮ್ಮೆಲ್ಲರ ನೆಚ್ಚಿನ ನಾಯಕ ಅದ್ದೂರಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರಿಗೆ ತಿಳಿದಿರುವ ರೀತಿಯಲ್ಲಿ ಹವಾಮಾನ ವೈಪರೀತ್ಯದಿಂದ ಬಂಧುಗಳೇ, ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕಂತಕ್ಕಂಥ ರೈತನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಸಾಮಾನ್ಯ ಹಳ್ಳಿಯಾಗಿರ್ತಕ್ಕಂಥ ಮಾಡಿದ್ದಾರೆ. ಅವೆಲ್ಲವೂ ಕೂಡ ಸಿಂಧನೂರಿನ ಇತಿಹಾಸದ ಚರಿತ್ರೆಯ ಪುಟದಲ್ಲಿ ದಾಖಲಾಗಿದ್ದಾವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಭಾಗದಲ್ಲಿ ಯಾರಾದರೂ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಲಿಕ್ಕೆ ಕನಸು ಕಾಣ್ಲಿಕ್ಕೆ ಕೂಡ ಸಾಧ್ಯನೇ ಇಲ್ಲ. ಬೀದರ್ಲಿಂದ ಚಾಮರಾಜನಗರದವರೆಗೆ ಪಕ್ಷ ಸಂಘಟನೆ ಮಾಡಿ ಮಹಾನ್ ಮಹಾನ್ ನಾಯಕರು ಕಣದಲ್ಲಿದ್ದರೂ ಕೂಡ ಅವರೆಲ್ಲರನ್ನು ಕೂಡ ಸರಿಸಿ ಮುಂದೆ ಹೋಗಿ ಸತತವಾಗಿ 5 ವರ್ಷಗಳ ಕಾಲ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದರು. ನಾನು ನಿಮಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. 2013 ಲಿಂದ ಹಿಡ್ಕೊಂಡು ಇವತ್ತು ನಾವು ಅವ್ರ ಜೊತೆಗೆ ನಾನು 13 ಅಸೆಂಬ್ಲಿ, 2018ರ ಅಸೆಂಬ್ಲಿ, 2019ರ ಪಾರ್ಲಿಮೆಂಟು, 2023ರ ಅಸೆಂಬ್ಲಿ, 2024ರ ಪಾರ್ಲಿಮೆಂಟ್, ಅಲ್ಲದೆ ನಿಗಮ ಮಂಡಳಿಗಳು, ಇಷ್ಟು ಸ್ಥಾನಗಳಲ್ಲಿ ಯಾರಾದರೂ ಅವಕಾಶಗಳು ಬಂದಾಗ ವಂಚಿತರಾಗಿದ್ರೆ ಬಹುಶಃ ಸಾಮಾನ್ಯ ರೈತರಾಗಿ ನಾನು ವಿಮುಖರಾಗ್ತಿದ್ರು, ಅಸಹನೆಗೆ ಒಳಗಾಗ್ತಿದ್ರು, ರಾಜಕೀಯನೇ ಬೇಡಪ್ಪ ಅಂದ್ಬಿಡ್ತಿದ್ರು. ಆದ್ರೆ ಬಸನಗೌಡರು ಹಂಗಲ್ಲ, ತಾಳ್ಮೆಯ ಪ್ರತೀಕ. ಆಗ ಇವತ್ತು ಪಕ್ಷವನ್ನು ಗುರುತಿಸಿ ಶಾಸಕರು ವಿಧಾನ ಪರಿಷತ್ ರವನ್ನಾಗಿ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಅವ್ರಿಗೇನು ಅಧಿಕಾರ ಇರಲಿಲ್ಲ ಇಲ್ಲಿವರೆಗೆ. ಗ್ರಾಮ ಪಂಚಾಯತ್ ಮೆಂಬರ್ ಆಗಿರಲಿಲ್ಲ, ತಾಲೂಕ್ ಪಂಚಾಯತ್ ಮೆಂಬರ್ ಆಗಿರಲಿಲ್ಲ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿರಲಿಲ್ಲ. ಆದರೂ ಕೂಡ ಜನಸಾಮಾನ್ಯರಿಗೇನ್ ಬೇಕು, ಯುವಕರಿಗೇನ್ ಬೇಕು ಅಂತಕ್ಕಂಥ ಕನಸನ್ನು ಕಾಣೋದ್ರ ಜೊತೆಗೆ ಎಲ್ಲವನ್ನು ಸಹಕಾರಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಬಂಧುಗಳೇ, ನಾನು ನಿಮಗೆ ಒಂದು ಕೈ ಮುಗಿದು ವಿನಂತಿಸ್ಕೊಳ್ತಾ ಇದ್ದೀನಿ, ತಾವು ಏನು ಇಲ್ಲಿವರೆಗೆ ಬಸನಗೌಡರಿಗೆ ಕೈ ಜೋಡಿಸಿದ್ರಿ, ಹೆಗಲಿಗೆ ಹೆಗಲು ಕೊಟ್ಟಿದ್ರಿ, ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನೀವು ಕಷ್ಟ ಕಾಲದಲ್ಲಿದ್ದವರು, ನಿಜವಾದ ನಾಯಕರು ನೀವು. ಅಧಿಕಾರ ಇರಲಿ ಅಧಿಕಾರ ಇರದೇ ಇರಲಿ, ನೀವೆಲ್ಲರೂ ಕೂಡ ನಮ್ಮ ಜೊತೆಗೆ ಇದ್ದೀರಿ. ಅದು ಯಾವತ್ತೂ ಕೂಡ ಏಳೇಳು ಜನ್ಮಕ್ಕೂ ಕೂಡ ನಾವೆಂದೂ ಕೂಡ ನಾವು ಮರೆಯೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅವ್ರಿಗೆ ಅಧಿಕಾರ ಬಂದಿದೆ, ಕೇವಲ ಅವ್ರಿಗೆ 40 ವರ್ಷ, 75-80 ವರ್ಷ ಅಂದ್ರೆ 35ರಿಂದ 40 ವರ್ಷ ರಾಜಕಾರಣ ಮಾಡಬಹುದು. ನವ ಸಂಕಲ್ಪ ನವ ಸುಂದರ ನೀವೆಲ್ಲರೂ ನೋಡ್ತೀರಿ ಅವ್ರು ಏನ್ ಸಂಕಲ್ಪ ಇಟ್ಕೊಂಡಿದ್ದಾರೆ ಅಂತೇಳಿ. ಇವತ್ತು ರೆಕಾರ್ಡ್ ಇದೆ. ಇವತ್ತು ಪ್ರಶ್ನೆ ಅಧಿವೇಶನದಲ್ಲಿ ಕನಿಷ್ಠ 10 ಪ್ರಶ್ನೆಗಳನ್ನು ಇವತ್ತು ನಮ್ಮ ಪರವಾಗಿ, ನಮ್ಮ ಸಿಂಧನೂರು ಜನರ ಪರವಾಗಿ ಇವತ್ತು ಅಧಿವೇಶನದಲ್ಲಿ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಜಿಲ್ಲೆ ಆಗಿರ್ಬೋದು, ಭತ್ತ ಮಂಡಳಿ ಆಗಿರ್ಬೋದು, ಎಜುಕೇಶನ್ ಸಂಬಂಧ ಆಗಿರ್ಬೋದು, ನೀರಾವರಿ ಸಂಬಂಧ ಆಗಿರ್ಬೋದು, ಮೂಲಭೂತ ವಿಚಾರಗಳು ಇರ್ಬೋದು, ಎಲ್ಲವನ್ನು ಮೊದಲನೇ ಪ್ರಥಮ ಅಧಿವೇಶನದಲ್ಲಿ ಧ್ವನಿ ಎತ್ತಕ್ಕಂಥ ಏಕೈಕ ರಾಜಕಾರಣಿ ಶ್ರೀಮಾನ್ ಬಸವನಗೌಡ ಬಾದರ್ಲಿ ಅವರಂತಕ್ಕಂಥ ಮಾತನ್ನು ಕೂಡ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅವರಿಗೆ ದೊಡ್ಡ ಶಕ್ತಿ ಇದೆ, ಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ಜೊತೆ ಇರಬೇಕಾಗಿದೆ. ಅಷ್ಟೇ ಅಲ್ಲ, ಮಾನವೀಯತೆ, ಕರುಣೆ ಅವರಿಗೆ ಮೈಗೂಡ್ಕೊಂಡು ಬಂದ್ಬಿಡಿದೆ. ಸಾಮಾಜಿಕ ನ್ಯಾಯ ವಿಚಾರಗಳು ಇರ್ಬೋದು, ಕಷ್ಟದಲ್ಲಿ ಬಂದವರಿಗೆ ಸ್ಪಂದಿಸ್ತಕ್ಕಂಥ ವಿಚಾರಗಳು ಇರ್ಬೋದು, ಯಾವತ್ತೂ ಕೂಡ ಎತ್ತಿದ ಕೈಯಾಗಿ ಕೆಲಸ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಅವ್ರ ಜೊತೆ ನಾವು ಇರೋಣ. ಬಹುಶಃ ಇವತ್ತು ಅವ್ರು ಇದ್ದಿದ್ರೆ ನಾವು ಇಷ್ಟೊತ್ತಿಗೆ ಬರ್ತಿರ್ಲಿಲ್ಲ, ಬೆಳಕರಿತಿತ್ತು ನನಗನ್ನಿಸ್ತಂಗೆ ಇಲ್ಲಿ ಮುಟ್ಟಬೇಕಾಗಿದ್ರೆ. ನಾವು PWD ಇಂದ ಇಲ್ಲಿ ಬರ್ಬೇಕಾದ್ರೆ ಬೆಳಕು ಕರೆದು ಹೋಗ್ತಿತ್ತು, ಬರೇ ನಮ್ದು ಮೆರವಣಿಗೆ ಜಾತ್ರೆ ಇರ್ತಿತ್ತು. ಬಹುಶಃ ಮತ್ತೆ ಒಂದು ಬಾರಿ ನಮಗೆ ಪರೀಕ್ಷಾ ಕಾಲ ಮತ್ತೆ ಬರ್ತಾರೆ, ನಮ್ಮೆಲ್ಲರನ್ನ ಅವ್ರು ಉದ್ದೇಶಿಸಿ ಮಾತಾಡ್ತಾರೆ, ಅವ್ರ ಜೊತೆ ನಾವೆಲ್ಲರೂ ಇರೋಣ ಅಂತಕ್ಕಂಥ ಮಾತಿನ ಸಂದರ್ಭದಲ್ಲಿ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ರಿ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಶ್ರೀಯುತ ವೆಂಕಟೇಶ್ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಿಂಧನೂರು ತಾಲೂಕಿನ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಶರಣೈ ತಾತ ಕೋಟೆ ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ದಯವಿಟ್ಟು ಹೇಳ್ತನ. ಏನಪ್ಪ ಅಂದ್ರೆ ಏನೋ ಒಂದು ಕಾರಣದಿಂದ ಬಂದಿಲ್ಲ ಬಸನಗೌಡ. ಆದರೆ ಬಸನಗೌಡ ಏನಂತಂದು ಇಷ್ಟೆಲ್ಲ ಮಂದಿ ನಮ್ಮ ಹಿಂದೆಲ್ಲ ಅದಿರಲ್ಲ ಸಾಕು. ಇವತ್ತೇನು ಅದಿರಲ್ಲ, ಇದ್ರಂಗೆ ಎಲ್ಲರೂ ಇರ್ರಿ ಅಂತ ನಮ್ಮ ಆಸೆ. ನನಗೆ ಮೈಕ್ ಇವತ್ತೇ ನಾನು ಮಾತಾಡಿದ್ದೆ, ದಯವಿಟ್ಟು. ಯಾವಾಗಲೇ.
ತಮ್ಮೆಲ್ಲರ ಪ್ರೀತಿ ಸಹಕಾರ ಇದೇ ರೀತಿ ಸದಾಕಾಲ ನಮ್ಮ ನಾಯಕರಾಗಿರ್ತಕ್ಕಂಥ ಬಸನಗೌಡ ಬಾದರ್ಲಿ ಸಾಹೇಬರಿಗೆ ಇರಲಿ ಅಂತಕ್ಕಂಥ ಮಾತನಾಡಿರ್ತಕ್ಕಂಥ ಶರಣೈ ತಾತನವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇಂದಿನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಾಯಕರ ಪ್ರೀತಿಯ ಸಹೋದರರು RDCC ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಸೋಮನಗೌಡ ಬಾದರ್ಲಿ ಅವರು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ವೇದಿಕೆಯ ಮೇಲಿರುವ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದ ಎಲ್ಲ ಅಭಿಮಾನಿ ಬಳಗವೇ, ನಗರ ಇರ್ಬೋದು, ಗ್ರಾಮೀಣ ಇದರಿಂದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾನು ಮತ್ತು ನಿಮ್ಮ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಹವಾಮಾನ ವೈಪರೀತ್ಯದಿಂದ ಇವತ್ತು ಹೆಲಿಕಾಪ್ಟರ್ದಲ್ಲಿ ಅಸ್ತವ್ಯಸ್ತ ಆದ್ರಿಂದ ಬರೋಕ್ಕಾಗಿಲ್ಲ. ಮತ್ತೊಮ್ಮೆ ನಾವೆಲ್ಲರೂ ಸೇರೋಣ. ಒಂದು ಏನು ಕನಸು ಕಂಡಿದ್ರು ನವಸಂಕಲ್ಪ ನವಸಿಂಧನೂರು ಕಟ್ಟುವ ಜೊತೆ, ಅದೇ ರೀತಿಯಾಗಿ ಕೂಡ ಇವತ್ತು ತಾಲೂಕಲ್ಲಿ ಹೇಳಬೇಕಪ್ಪ ಅಂದರೆ ಭಾಳಷ್ಟಿದೆ ರಾಜಕೀಯದ ಬಗ್ಗೆ. ಇವತ್ತು ಒಂದು ಶಕ್ತಿ ಉದಯ ಆಗಬೇಕಪ್ಪ ಅಂತಂದರೆ, ಹೋರಾಟ ಮಾಡಬೇಕಪ್ಪ ಅಂತಂತಂದರೆ ಸಣ್ಣದಲ್ಲ. ಯಾಕಂದರೆ ಸುಮಾರು 15-20 ವರ್ಷದಿಂದ ನಿರಂತರವಾಗಿ ಇವತ್ತು ನಮ್ಮ ವೆಂಕಟೇಶ್ ಅವರು ಹೇಳಿದರು, ಎಷ್ಟು ಸಾರಿ ನಮಗೆ ಮಿಸ್ ಆದಾಗ ಕೂಡ ನಮ್ಮ ಇವತ್ತು ಸಿರುಗುಪ್ಪ ಒಂದಿಬ್ಬರು ಕೌನ್ಸಿಲರ್ ಬಂದಿದ್ದರು, ನಾಗರಾಜ್ ಅಂತೇಳಿ ಡಿಸ್ಟಿಕ್ ಪ್ರೆಸಿಡೆಂಟು, ಅವರು ನಗರಸಭೆ ಅಧ್ಯಕ್ಷರಾದಾಗ, ಅಣ್ಣ ನೀವು ಮನೆಗೆ ನೊಂದ್ಕೊಂಡಿರಿಲ್ಲ, ನಾವು ಹತ್ತು ಬಿಟ್ಟಿವಿ ಅಣ್ಣ, ಅಣ್ಣ ಟಿಕೆಟ್ ಮಿಸ್ ಆದಂಗಲ್ಲ ಅಂತ ಹೇಳ್ತಿದ್ರು. ಇವತ್ತು ಅಂಥ ಅಭಿಮಾನಿಗಳು ನಮ್ಮಿಂದ ಇದ್ದಾರೆ.
ಇವತ್ತು ಯಾವುದಕ್ಕೂ ಕಾಲನೇ ಪಾಠ ಕಲಿಸ್ತೆ. ಆ ಕೆಟ್ಟದ್ದು ಬಯಸೋಂಥವ್ರಿಗೆ ಕೂಡ ನಾವೆಲ್ಲರೂ ಒಳ್ಳೇದು ಬಯಸೋಣ ಅಂತ ಹೇಳ್ತಾ, ಇವತ್ತು ಯಾವತ್ತೂ ನಿಮ್ಮ ಜೊತೆಯಾಗಿ ನಾವೆಲ್ಲರೂ ಇರ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ RDCC ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಸೋಮನಗೌಡ ಬಾದರ್ಲಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ತಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮ ಸಿಂಧನೂರು ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಜವಳಿ ಸರ್ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅವ್ರು ಮಾತಾಡಿದ ನಂತರ ತಮ್ಮೆಲ್ಲರನ್ನು ಉದ್ದೇಶಿಸಿ ಆ ಫೋನ್ ಮುಖಾಂತರ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಸಾಹೇಬ್ ಬಾದರ್ಲಿ ಸಾಹೇಬರು ಮಾತನಾಡ್ತಾರೆ. ಈಗ ಜವಳಿ ಸರ್ ಒಂದೆರಡು ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ನೂತನ ಶಾಸಕರು ವಿಧಾನ ಪರಿಷತ್ ಶ್ರೀ ಬಸನಗೌಡ ಬಾದರ್ಲಿ ಸಿಂಧನೂರಿನ ಯುವ ನಾಯಕ ಕಣ್ಮಣಿ ಅವರಿಗೆ ಭವ್ಯವಾದ ಸ್ವಾಗತ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಕರ್ತರು ಇವತ್ತು ಬಂದಿದ್ವಿ. ಆದರೆ ಹವಾಮಾನದ ವೈಪರೀತ್ಯದಿಂದ ಅವ್ರಿಗೆ ಬರೋಕ್ಕಾಗಿಲ್ಲ. ನಿಮ್ಮೆಲ್ಲರ ಶಕ್ತಿ ಯಾವಾಗಲೂ ಬಸನಗೌಡರು ಹಿಂದಿರಬೇಕು. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಹಿರಿಯರಾದ ವೀರನಗೌಡ ಬಾದರ್ಲಿ ಅವರೇ, RDC bank ನಿರ್ದೇಶಕರಾದ ಸೋಮನಗೌಡ್ರೆ, ಆತ್ಮೀಯ ಮಿತ್ರರಾದ ವೆಂಕಟೇಶ್ ಅವರೇ, ವೆಂಕನಗೌಡ್ರೆ, ಶರಣಯ್ಯಸ್ವಾಮಿ ಅವರೇ, ಫಕೀರಪ್ಪ ಅವರೇ, ವೀರರೆಡ್ಡಿ ಅವರೇ, ಹಂಪಮ್ಮ ಅವರೇ ಹಾಗೂ ಅನ್ನಪೂರ್ಣಮ್ಮ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಎಲ್ಲರಿಗಿನ್ನ ಇಂಪಾರ್ಟೆಂಟ್ ನೀವು ಕಾರ್ಯಕರ್ತರು, ನಮ್ಮ ಜೀವಾಳ ನೀವೆಲ್ಲ. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥವ್ರು ಎಲ್ಲರೂ ನಾವು ಯಾರೂ ದೊಡ್ಡ ಶ್ರೀಮಂತರಲ್ಲ, ಇರ್ತಕ್ಕಂಥ ಒಂದು ಮಿಡ್ಲ್ ಕ್ಲಾಸ್ ಮಂದಿನೇ ನಾವಿದ್ದೀವಿ. ನೀವು ಆದರೆ ನಿಮ್ಮ ಪ್ರೀತಿ ಏನಿದೆಯಲ್ಲ ಅದು ನಿಮ್ಮನ್ನು ದೊಡ್ಡ ಸೌಕರ್ಯನಾಗಿ ಮಾಡಿದೆ. ಯಾಕಂದರೆ ಬಸನಗೌಡರಿಗೆ ನೀವು ಯಾವಾಗಲೂ ಎಂಥ ಶಕ್ತಿ ತುಂಬಿದ್ದೀರಂದರೆ, ನಾನು ಈಗ 5 ವರ್ಷ 6 7 8 ವರ್ಷದಿಂದ ನೋಡ್ತಾ ಇದ್ದೀನಲ್ಲ, ಯಾವತ್ತು ಕರೆ ಕೊಟ್ಟರು ಸಹ ನೀವು ಎಂದೂ ಹಿಂದೆ ಮುಂದೆ ನೋಡ್ಲಾರ್ದ ಬಂದಿದ್ದೀರಿ. ಏನೇ 108 ತಿಪ್ಪಲೆ ಇದ್ರು ಅದೇ ಶಕ್ತಿ ಬಸನಗೌಡರಿಗೆ. ಬಸನಗೌಡರಿಗೆ ಏನಿತ್ತಂದ್ರೆ ನೂರಾರು ಅಡೆತಡೆಗಳು, ಆತನ್ನ ನಾವು ಇದು ಮಾಡ್ಬೇಕೆಂಬ ಶಕ್ತಿಗಳು ಭಾಳ ಇದ್ದಾವೆ, ಜಿಲ್ಲೆಯಲ್ಲಿದ್ದಾವೆ, ಸ್ಟೇಟ್ನಲ್ಲಿದ್ದಾವೆ. ಆದರೆ ಕಾಯುವ ಶಕ್ತಿ ಒಂದಿರುತ್ತೆ, 100 ಜನ ಇರಲಿ. ಬಸನಗೌಡರು ಎಂದೂ ನಿರಾಶೆಗೊಳ್ಳದೆ ಇವತ್ತು ನಿಮ್ಮೆಲ್ಲರ ಶಕ್ತಿಯಿಂದ ಸಿಂಧನೂರಿಗೆ ಪ್ರಥಮ ಬಾರಿ ಶಾಸಕರು ವಿಧಾನ ಪರಿಷತ್ತಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅದು ಶಾಸಕರಿಂದ ವಿಧಾನ ಪರಿಷತ್ತಿಗೆ ಹಿರಿಯರ ಮನೆ ಅದಕ್ಕಾಗಿದ್ದಾರೆ. ಅವ್ರ ಬಗ್ಗೆ ನಿಮಗೆಲ್ಲ ಹೇಳಿದ್ದಾರೆ. ಈಗ ಅವರ ಎಲ್ಲ ಕಾನ್ಸೆಪ್ಟ್ ಏನಿದೆ ಸಿಂಧನೂರು ಬಗ್ಗೆ, ಜಿಲ್ಲೆಯನ್ನಾಗಿಸಬೇಕು, ವೈದ್ಯಕೀಯ ಕಾಲೇಜ್ ತರಬೇಕು, ನೀರಾವರಿ ಸೌಲಭ್ಯಗಳು ತರಬೇಕು, ಇವೆಲ್ಲವುಗಳ ಬಗ್ಗೆ ಅವರದೇ ಆದ ಒಂದು ಯೋಚನೆ ಆಲೋಚನೆ ಹೊಂದ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಇದು ಸ್ಟಾರ್ಟಿಂಗ್ ನಮ್ಗೆ ಅಧಿಕಾರ, ಇಷ್ಟು ದಿನ ಅಧಿಕಾರ ಇದ್ದಿಲ್ಲ, ಈಗ ಎಸ್ಕೇಪ್ ಆಗಿ ಬರಂಗಿಲ್ಲ. ನಾವು ಅಧಿಕಾರ ಬಂದೈತೆ, ಕೆಲಸ ಮಾಡಿಕೊಡ್ಬೇಕು ಎಲ್ಲರೂ. ಎಲ್ಲ ನಮ್ಮ ಕಾರ್ಯಕರ್ತ ಮಿತ್ರರು ಇವತ್ತಿನಿಂದ ಏನು ಕೆಲಸ ಅಂತ ನಿಮ್ಮ ಕೆಲಸಗಳ ಜೊತೆಗೆ ಸಾರ್ವಜನಿಕರ ಕೆಲಸಗಳನ್ನು ಸಹ ಮಾಡಿಕೊಟ್ಟು ಬಸನಗೌಡರನ್ನ ಮುಂದಿನ ಚುನಾವಣೆಗಳಲ್ಲಿ ನಾವು MLA ಶಾಸಕರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗಬೇಕೆಂದು ಇವತ್ತು ನಾನು ಕೇಳ್ತಾ ಇದ್ದೇನೆ. ಇವತ್ತು ಬಸನಗೌಡರು ಬಂದಿಲ್ಲ, ಆದರೂ ಈಗ ನೀವು ತೋರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ಏನಿದೆಯಲ್ಲ ಅದನ್ನು ಎಂದು ಏನು ಕೊಟ್ಟರು ಕಮ್ಮಿ ಆಗಿಲ್ಲ. ಈಗ ಬಸನಗೌಡರಿಗೆ ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ, ಒಂದು 5 ಮಿನಿಟ್. ಹಾಂ, ಚಿನ್ನಿ ಒಂದು ಮಿನಿಟ್ ತಡಿ
ಬಸನಗೌಡ ಬಾದರ್ಲಿ ಸಾಹೇಬರ ಪರವಾಗಿ ಅವರ ತಂದೆಯವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಸರ್. ಹಲೋ, ಮಾತಾಡ್ರಿ, ಮುಂದೈತೆ ಸರ್. ಹಾಂ, ಮಾತಾಡ್ರಿ ಸರ್,
ಹಲೋ,
ಮಾತಾಡ್ರಿ ಸರ್. ಈಗ ಮೈಕ್ ಐತೆ.
ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯಂದಿರಿಗೆ, ಎಲ್ಲ ನನ್ನ ಪಕ್ಷದ ಮುಖಂಡರಿಗೆ ಎಲ್ಲರಿಗೂ ನಾನು ನಮಸ್ಕಾರಗಳು ಹೇಳಕ್ ಬಯಸ್ತೇನೆ. ಇವತ್ತೇನು ಬೆಂಗಳೂರಿನಿಂದ ವಿಧಾನ ಪರಿಷತ್ ಸದಸ್ಯನಾದ ಮೇಲೆ ಬೆಂಗಳೂರಿನಿಂದ ಇವತ್ತು ಸಿಂಧನೂರಿಗೆ ತಾವೇನು ಎಲ್ಲರೂ ನಮ್ಮ ತಾಲೂಕಿನ ಜನ, ನಮ್ಮ ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು, ನಮ್ಮ ಹಿತೈಷಿಗಳು ಎಲ್ಲರೂ ಇವತ್ತು ನನ್ನನ್ನು ಸ್ವಾಗತ ಮಾಡಲಿಕ್ಕೆ ತಾವು ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಹಾಗೂ ನಗರ ಪ್ರದೇಶದಲ್ಲಿ ತಾವು ಬಂದಿದ್ರಿ. ಆದ್ರೆ ಅನಿವಾರ್ಯ ಕಾರಣಗಳಿಂದ ಬೆಂಗಳೂರು ಬಿಟ್ಟು 1.5 ಗಂಟೆ ನಂತರ ಸುರಿದಂತ ಮಳೆಯಲ್ಲಿ ಮುಂದೆ ದಾರಿ ಕಾಣಲಾರ್ದೆ ಎಲ್ಲೋ ಲ್ಯಾಂಡ್ ಮಾಡಬೇಕಾಗಿತ್ತು ಹೆಲಿಕಾಪ್ಟರ್. ಅಲ್ಲಿಂದ ಸುಮಾರು 4.5-5 ತಾಸು ತೋರಿಸ್ತಾ ಇತ್ತು ದಾರಿ. ಆ ಕಾರಣಕ್ಕಾಗಿ ಸುಮಾರು ಅಲ್ಲಿಗೆ 6 ಗಂಟೆ, 5:30 6 ಗಂಟೆ ಆಗಿತ್ತು. ಆ ಕಾರಣಕ್ಕಾಗಿ ನಾನು ಬರ್ಲಿಕ್ಕಾಗ್ಲಿಲ್ಲ. ನಾನು ನಿಮ್ಮಲ್ಲಿ ಒಬ್ಬನಾಗಿ, ನಿಮ್ಮ ಅಣ್ಣನಾಗಿ, ತಮ್ಮನಾಗಿ, ನಿಮ್ಮ ಮನೆಯ ಮಗನಾಗಿ ನನ್ನ ಕೊನೆಯ ಉಸಿರಿರೋವರೆಗೂ ನಿಮ್ಮ ಕೆಲಸ, ತಾಲೂಕಿನ ಜನತೆಯ ಕೆಲಸ ನಾನು ಮಾಡ್ತೀನಿ ಎಂಬ ವಿಶ್ವಾಸ ನಿಮ್ಮೆಲ್ಲರ ಆಶೀರ್ವಾದದಿಂದ ಇದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಯಾವ ತಾರೀಕಿನಂದು ಬರ್ತೀನಿ ಎಂಬುದನ್ನು ತಿಳಿಸ್ತೇನೆ. ನಾವು ನೀವೆಲ್ಲರೂ ಸೇರಿ ತಾಲೂಕಿನ ಏನು ಅಭಿವೃದ್ಧಿ ಇದೆ, ರೈತರ ಏಳಿಗೆಗಿದೆ, ಯುವಕರ ಏಳಿಗೆಗೆ, ತಾಯಂದಿರ ಏಳಿಗೆಗೆ ಎಲ್ಲರೂ ಶ್ರಮಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ನೀವೆಲ್ಲರೂ ಬೆಳಗ್ಗೆಲಿಂದ ಕಾಯ್ದು ಕೂತಿದ್ರ, ಮತ್ತೊಮ್ಮೆ ಕ್ಷಮೆ ಕೇಳ್ತೇನೆ. ನಾನು ನಿಮ್ಮಲ್ಲಿ ಯಾವಾಗ್ಲೂ ಒಬ್ಬನಾಗಿರ್ತೇನೆ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು ತಿಳಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಸನ್ಮಾನ್ಯ ಶ್ರೀ ಬಸನಗೌಡ ಬಾದರ್ಲಿ ಅವರಿಗೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಬಸನಗೌಡ ಬಾದರ್ಲಿ ಅವರಿಗೆ.
ಎಲ್ಲರಿಗೂ ಮತ್ತೊಮ್ಮೆ ಕಾಂಗ್ರೆಸ್ ಕಮಿಟಿಯಿಂದ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಊಟದ ವ್ಯವಸ್ಥೆ ಮಾಡಲಾಗಿದೆ. ದಯಮಾಡಿ ಎಲ್ಲರೂ ಊಟವನ್ನು ಮಾಡಿಕೊಂಡು ಸಾವಧಾನವಾಗಿ ತಮ್ಮ ತಮ್ಮ ಊರುಗಳಿಗಿರ್ಬೋದು, ತಮ್ಮ ತಮ್ಮ ಪ್ಲೇಸ್ಗೆ ದಯಮಾಡಿ ಎಲ್ಲರೂ ಸಾವಕಾಶವಾಗಿ ಸೇರ್ಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸಿಂಧನೂರ ಸರದಾರ ಬಂಗಾರ ಬೆರಳುಂಗುರ, ಸಿಂಧನೂರ ಸರದಾರ ಬಂಗಾರ ಬೆರಳುಂಗುರ, ಸಭೆಯೊಳಗೆ ಕೈ ಬೀಸಿ ನಡೆದಾರ ಥೇಟ ಹುಣ್ಣಿಮೆ ಚಂದೀರ. ಇವ ಬಸನಗೌಡ ಬಾದರ್ಲಿ ನನ್ನ ಅಣ್ಣ ಯುವ.